ಹೆಲ್ತ್ ಲೈವ್ ಸ್ಟ್ರೀಮ್ಸ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಮಾತನಾಡುತ್ತಿರುವಂತಹ ವಿಷಯ ಚಾಟಿಂಗ್ನಲ್ಲಿ ನೀವು ಕೂಡ ಈ ವಿಷಯದ ಬಗ್ಗೆ ಬಹಳಷ್ಟು ಅರಿವು ಇದ್ದರೆ ಖಂಡಿತವಾಗಿಯೂ ಇಲ್ಲಿ ಮೆಸೇಜ್ಗಳು, ಕಮೆಂಟ್ಗಳ ಮೂಲಕ ನೀವು ಕೂಡ ಇಲ್ಲಿ ಭಾಗವಹಿಸಬಹುದು. ಯಾವುದಪ್ಪ ಅದು ಸಮಸ್ಯೆ? AI ಎನ್ನುವಂತಹ ಆ್ಯಪ್ನಿಂದ ನಾವು ಇವತ್ತು ಹೊಂದುತ್ತಾ ಇರೋದು ಅಂದರೆ ಒಂದು ಕತೆ ನಡೀತಾ ಇದೆ ಅಲ್ಲಿ. ನಾವಿವಾಗ ನೋಡ್ತೇವೆ ಟ್ರೋಲಿಂಗಿಗೆ ಹೋಗುವಂತಹ, ಆಮೇಲೆ ವೈರಲ್ ಆಗುವಂತಹ ವಿಡಿಯೋಗಳು, ಕಾಂಟ್ರವರ್ಸಿ ವಿಡಿಯೋಗಳು. ಎಲ್ಲರಿಗೂ ತುಂಬ ಇಷ್ಟ ಆಗೋದು ಯಾವುದು? ಕಾಂಟ್ರವರ್ಸಿ. ಕಾಂಟ್ರವರ್ಸಿ ವಿಡಿಯೋಗಳಂದ್ರೆ ಜನರಿಗೆ ಹಬ್ಬ. ಶೇರ್ ಮಾಡೋದೇನು, ಲೈಕ್ ಮಾಡೋದೇನು, ಕಮೆಂಟ್ ಮಾಡೋದೇನು, ಅಲ್ಲಿ ಹೋಗಿ ಸತ್ಯಾಸತ್ಯತೆ ನಮಗೆ ಅಗತ್ಯ ಇಲ್ಲ, ಕಾಂಟ್ರವರ್ಸಿ ಆಗಿರಬೇಕು ಅಷ್ಟೆ. ನಮಗೆ ಬೇಕಾಗಿರುವಂಥ ಬಿಸಿ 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 ಕಜ್ಜಾಯ ಅಂತ ಹೇಳ್ಬಿಟ್ಟು ಮಾಡಿಕೊಡುವೆ ನಾನು, ತಗೋ ತಿನ್ನು. ಈಗ ಹಾಗೆ ಉದಿತ್ ನಾರಾಯಣ್ ಅವ್ರದ್ದು ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಹೆಚ್ಚಿನ ಪಾಲು ಇದು ಸತ್ಯನೂ ಇರ್ಬೋದು, ಸುಳ್ಳು ಇರ್ಬೋದು. ಯಾವುದೋ ಒಂದು ಕಾನ್ಸರ್ಟಲ್ಲಿ ಅವರು ಒಂದು ಒಳ್ಳೆ ಪ್ರೋಗ್ರಾಮಲ್ಲಿ ಟಿಪ್ಪು ಟಿಪ್ಪು ಬರಸ ಪಾನಿ ಹಾಡು ಹೇಳ್ತಾ ಹೇಳ್ತಾ ಒಂದು ಯಾವುದೋ ಹೆಣ್ಮಗಳಿಗೆ ಅವಳು ಫೋಟೋ ಕೇಳಿದಾಳೆ. ಮೊದಲು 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 <laughs> ತೊದಲುತ್ತಿರುವಂತಹ ಮೊದಲು ನನಗೆ ಫಾಸ್ಟಾಗಿ ಮಾತಾಡ್ಬೇಕಾದ್ರೆ ಇದು ನಾಲ್ಗೆ ಇದಾಗತ್ತಲ್ಲ, ಏನು ಸ್ಪ್ಲಿಟ್ ಆಗೋದು ಅನ್ನೋದು, ತಡವರ್ಸೋದು ಅಂತ. ಇದು ಯಾಕೆ ಹೀಗೆ ಹೆಚ್ಚಿನ ಜನರಿಗೆ ಯಾಕೆ ಹೀಗಾಗತ್ತೆ ಅಂತ ಹೇಳಿದ್ರೆ, ಭಾಷೆಗಳು ಮನೆ ಭಾಷೆ ಬೇರೆ, ನಾವು ಮಾತನಾಡುವ ಭಾಷೆ ಬೇರೆ ಆದಾಗ ಸಹಜವಾಗಿ ಬೇರೆಯವರೆಲ್ಲ ಮಾತಾಡ್ತಾರೆ. ಇವಾಗ ನಾನು ಯೂಟ್ಯೂಬ್ನಲ್ಲಿ ಎಲ್ಲ ವಿಡಿಯೋಗಳನ್ನು ಕೇಳ್ತೇವೆ, ಹೆಚ್ಚಾಗಿ ಲಕಾರ ಲೂ ಆಗ್ಬಿಡೋದು ಫಾಸ್ಟಲ್ಲಿ ಹೋಗ್ಬೇಕಾದ್ರೆ, ಸಕಾರ ಶಕಾರ ಆಗೋದು. ಇದು ಪ್ರಾದೇಶಿಕವಾಗಿ ಈಗ ಬೇರೆ ರೀತಿಯ ಮಾತಾಡ್ತಾರಲ್ಲ. ಈಗ ಕುಂದಾಪುರ ಮಾತಾಡೋರು ಸ್ಪಷ್ಟವಾಗಿ Kannada ಮಾತಾಡಲಿಕ್ಕೆ ಪ್ರಯತ್ನ ಪಟ್ಟಾಗ ಅವರಲ್ಲೂ ಕೂಡ ಕೆಲವೊಂದು ಸತಿ ಇದು ನಾಲಿಗೆ ಟ್ವಿಸ್ಟ್ ಆಗ್ಬಿಡುತ್ತೆ. ಆಮೇಲೆ ಈಗ ನಮ್ಮ ಕಡೆ ಪ್ರಾದೇಶಿಕವಾಗಿ ಮಾತಾಡುವಂತಹ ಒಕ್ಕಲಿಗ Kannada ಭಾಷೆ ಇಲ್ಲೂ ಕೂಡ ಇದೆ. ಅವರು ಮಾತಾಡುವುದು ಬೇರೆ, ಅವರು ಬಂದ್ಬಿಟ್ಟು ನಾವೇನು ಮಾಡ್ತೀವಿ, ಹೀಗೆ ಸ್ಪೆಷಲ್ಲಾಗಿ ಸ್ವಚ್ಛವಾಗಿ ಮಾತಾಡಬೇಕು ಅಂತ ಪ್ರಯತ್ನ ಪಡಬೇಕಾದ್ರೆ ನಾಲಿಗೆ ಏನಾಗತ್ತೆ, ಟ್ವಿಸ್ಟ್ ಆಗತ್ತೆ. ಅದು ಇದು ಬಹಳಷ್ಟು ಜನರಿಗಾಗತ್ತೆ. ನಮ್ಮ ಮನೆಯ ಭಾಷೆ ಕೊಂಕಣಿ ಆಗಿರೋದ್ರಿಂದ ನಾವು ಅಲ್ಲಿ ಉಚ್ಚಾರ ಮಾಡುವಂತಹ ಭಾಷೆಗೂ ಇಲ್ಲಿ ಮಾತನಾಡುವ ಭಾಷೆಗೂ ಏನಾಗತ್ತೆ, ಸಡನ್ ಆಗಿ ನೋಡಿ ವಿಡಿಯೋ ಮಾಡಬೇಕಾದ್ರೆ ಇಂತಹ ಸಮಸ್ಯೆಗಳಾದ್ರೆ ನಾವು ಅದನ್ನ ಎಡಿಟ್ ಮಾಡಿಬಿಟ್ಟು ಹೊಸದಾಗಿ ಮಾಡಿ ಹಾಕ್ಬಿಡ್ಬೋದು. ಲೈವ್ ಬಂದಾಗ ನಾವು ಮೊದಲು ಅನ್ನಕ್ಕೋಗಿ ಮೊದಲು, ಅವಳು ಅವಳು ಅನ್ನಕ್ಕೋಗಿ ಅವಳು ಅವಲು ಆಗ್ಬಿಡತ್ತೆ. ಅವಲು ಹೇಳಕ್ಕೋದಾಗ ಅವಳು ಅವಳು ಅವಲು, ಹಾಗೆ ಟ್ವಿಸ್ಟ್ ಆಗೋದು. ಇದು ಭಾಷೆಯ ಕೊನೆಯ ಪದ. ನಾವು ಅದೇ ರೀತಿ ಮಾತಾಡೋರು ಅಂತ ಅಲ್ಲ, ಅದು ಕೆಲವೊಮ್ಮೆ Fast ಹೋಗ್ಬೇಕಾದ್ರೆ, ಗಾಡಿ ರೈಲ್ ಹೋಗ್ಬೇಕಾದ್ರೆ ಒಂದ್ ಸಣ್ಣದು ಏನಾದ್ರೂ ಬಂದ್ಬಿಟ್ಟು ಹಿಂಗ್ ಟಚ್ ಆಗಿ ಹೋಗತ್ತಲ್ಲ ಹಾಗೆ ಅವಳು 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 ಅನ್ನಕ್ಕೋಗಿ ಅವಲು, ಮೊದಲು ಅದು ತೊದಲಿ ಹೋಯ್ತು. ಅವಳು ಉದಿತ್ ನಾರಾಯಣ್ ಅವರಿಗೆ ಅವಳು ಹೋಗ್ಬಿಟ್ಟು ಫೋಟೋ ಕೊಟ್ಟು ಫೋಸ್ ಕೊಟ್ಟು, ಇವಳು ಮೊದ್ಲು ಹೋಗ್ಬಿಟ್ಟು ಅವ್ರಿಗೆ ಕೆನ್ನೆಗೆ ಇದ್ ಮಾಡ್ತಾಳೆ, ಕಿಸ್ ಮಾಡ್ತಾಳೆ. ಅವ್ರ ತಕ್ಷಣ ಅವಳಿಗೆ ಮಾಡಿದ ಹಾಗೆ ಒಂದು ವಿಡಿಯೋ ಬಂತು. ಅದು ಎಷ್ಟು ವೈರಲ್ ಆಗ್ತಾ ಇದೆ ಅಂದ್ರೆ ಆ ವಿಡಿಯೋ ಮಾಡಿದವರಿಗೆ ಹಬ್ಬ, ಬೇಜಾನಾಗ್ ದುಡ್ಡಾಗಿರತ್ತೆ ಅಲ್ವಾ. ಆಮೇಲೆ ಇದು AIನ ಕ್ರಿಯೇಷನ್ನ ಅಂತ ಒಂದು ಅನುಮಾನ. ಅದ್ರದ್ದು ಆಗು ಹೋಗುವ ಸಾಧ್ಯತೆ ನೋಡಿದ್ರೆ 3 4 5 6 ಜನ ಇದ್ದಾರೆ, ಸೀಕ್ವೆನ್ಸ್ ನೋಡಿದ್ರೆ AI ಅಲ್ಲ. ಆದ್ರೆ ಇಂಥದ್ದೇ ವಿಡಿಯೋಗಳು ಬಹಳಷ್ಟು ಬಂದ್ಬಿಟ್ಟಿದೆ. ಪಾಪ ಇವರು ಮುಖೇಶ್ ಅಂಬಾನಿ ಅಂತೂ ಆ ಸೊಸೆಗೆ ತೊಳೆದೇ ಹಾಕ್ಬಿಟ್ಟಿದ್ದಾರೆ. ಅವ್ರ ಮಗ ಸೊಸೆ ಎಲ್ಲರೂ ಒಂದೇ, ಗಂಡ ಹೆಂಡತಿ ಸೊಸೆ ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಒಂದೇ. ಈ ರೀತಿ ಅಂದ್ರೆ ಅಸೂಯೆ ಮನುಷ್ಯನಲ್ಲಿ ಎಷ್ಟಿರತ್ತೆ. ಯಾರಾದ್ರೂ ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರನ್ನ ಆದಷ್ಟು ಕೆಳಗೆ ಹಾಕ್ಬೇಕು ಅಂತ. ಇದಕ್ಕೇನೆ ನಮ್ಮ ಸನಾತನ ಧರ್ಮದಲ್ಲಿ ನೋಡಿ, ಮತ್ತೆ ಮತ್ತೆ ನಾವು ಹೋಗೋದು ಕುಂಭಮೇಳದಿಂದ ಸನಾತನ ಧರ್ಮಕ್ಕೆ. ಯಾಕೆ ಅಂದ್ರೆ ಹೇಳ್ತೀನಿ ಕೇಳಿ, ದುಷ್ಟರಿಗೆ ಜ್ಞಾನವನ್ನ ಕೊಡ್ತಾ ಇರ್ಲಿಲ್ಲ. ಬಹಳ ಜನ ಹೇಳ್ತಾರೆ ನಮಗೆಲ್ಲ ಅನ್ಯಾಯ ಮಾಡಿದ್ರು, ನಮ್ಗೆಲ್ಲ. ರಾಕ್ಷಸರಿಗೆ ಜ್ಞಾನವನ್ನು ಕೊಟ್ಟಾಗ ಅದನ್ನ ಏನ್ ಮಾಡ್ಕೊಳ್ತಾರ ಅವರು? ದುರ್ಬಳಕೆ ಅಲ್ವಾ? ಅಲ್ವಾ? ಅದಕ್ಕೇನೆ ದುಷ್ಟರ ಕೈಯಲ್ಲಿ ಜ್ಞಾನ ಹೋದ್ರೆ ಅದು ದುರ್ಬಳಕೆ ಆಗತ್ತೆ. ಇವತ್ತು ಸಂಪೂರ್ಣ ಪ್ರಪಂಚಕ್ಕೆ ತಂತ್ರಜ್ಞಾನ ಎನ್ನುವಂತಹ ಜ್ಞಾನವನ್ನ ಹಂಚ್ಬಿಟ್ಟಿದ್ದೀರಾ, ಹಂಚಿ ಆಗಿದೆ. ದುಷ್ಟರು ಎಲ್ಲ ಏನ್ ಮಾಡ್ತಾರೆ, AI ಆ್ಯಪ್ಗಳು ಬಂದಿರುವಂಥದ್ದು ಕಾರ್ಟೂನ್ಗಳು ಬೇರೆ ಬೇರೆ ರೀತಿಯ ಉತ್ತಮವಾಗಿರುವಂತಹ ಬಳಕೆ ಮಾಡ್ಕೊಂಡು ಹೋಗ್ಬಹುದಾಗಿತ್ತು ಅಲ್ವಾ? ಅದನ್ನ ತುಂಬಾ Fast ಆಗಿ ಮಾಡುವಂತಹ ಕೆಲಸಗಳು AI ಆ್ಯಪ್ಗಳು ಬಹಳ ಚಂದವಾಗಿ ಮಾಡ್ಕೊಡ್ತವೆ. ನಿಜವಾಗಿ ಹೇಳ್ಬೇಕಂದ್ರೆ ಏನು ಇವಾಗ ಕಾರ್ಟೂನ್ ನೋಡ್ದಂಗೆ ಸಿನಿಮಾ ನೋಡೋದಾಗ್ಬಿಟ್ಟಿದೆ ಎಲ್ಲರೂ.
ಮೇಲ್ಮೇಲೆ ಹಾರೋದು, ಕೆಳಕೆಳಗೆ ಬೀಳೋದು, ಪಂಚೆ ಹೊಡೆಯೋದು, ಇಂಥದ್ದೆಲ್ಲ ನೋಡೋಕ್ಕೆ ಎಲ್ಲರೂ ಇಷ್ಟಪಡೋ ಅಂಥದ್ದಲ್ವಾ? ರಿಯಲ್ ಆಗಿರುವಂತಹ ಅದು ಯಾರಿಗೂ ಬೇಡ. ದಿನ ಏಳೋದು, ಬೀಳೋದು, ತಿನ್ನೋದು, ಉಣ್ಣೋದು ಯಾರಿಗೂ ಬೇಕಾಗಿಲ್ಲ. ಮೇಲೆ ಹಾರ್ತಾ ಹೋಗೋದು, ದೊಡ್ಡ ಫೈಟಿಂಗ್ ಮಾಡೋದು, ಪ್ರಪಂಚದಲ್ಲಿ ಯಾರು ನೋಡದೇ ಇರುವಂಥದ್ದೆಲ್ಲ ನೋಡುವಂಥದ್ದು, ಮಾಡದೇ ಇರೋದೆಲ್ಲ ಮಾಡೋದು ನಾವು ನೋಡಬೇಕಾಗಿದೆ. ನಮ್ಗದು ಖುಷಿ ಕೊಡತ್ತೆ. ಕಾರ್ಟೂನಲ್ಲಿ ಏನು ಸ್ಪೈಡರ್ ಮ್ಯಾನು, ಹೀ ಮ್ಯಾನು, ಗೀ ಮ್ಯಾನ್ ಎಲ್ಲ ಮಾಡ್ದಂಗೆ ನಮ್ಗದು ಖುಷಿ ಕೊಡತ್ತೆ. ಅದು ಮನೋರಂಜನೆ ಅಂತ ತಿಳ್ಕೊಂಡ್ರೆ ಅಡ್ಡಿಲ್ಲ. ಇಲ್ಲಿ AI ಮಾಡ್ತಾ ಇರೋದು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ತೆಗೆದುಕೊಂಡು ಭಯಾನಕವಾಗಿ ಅವರನ್ನ ಚಿತ್ರಣ ಮಾಡಿ ಅಶ್ಲೀಲವಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದು ಅವರ ತೇಜೋವಧೆ ಒಂದೇ ಅಲ್ಲ, ಜ್ಞಾನದ ಕೊಲೆ. ದುಷ್ಟರು ಜ್ಞಾನವನ್ನ ಪಡ್ಕೊಂಡು ಅದನ್ನ ದುಷ್ಟ ಕೆಲಸಕ್ಕೆ ಬಳಕೆ ಮಾಡ್ಕೊಳ್ಳುವಂಥದ್ದು. ಯಾರೋ ಹೇಳ್ತಾ ಇದ್ರು, ಅವ್ರೊಳಗಡೆನೇ ಇಟ್ಕೊಳ್ತಾರೆ ಜ್ಞಾನವನ್ನ, ಬೇರೆಯವ್ರಿಗೆ ಹಂಚೋದೇ ಇಲ್ಲ. ಹಾಗಾದ್ರೆ ನೀವು ಪಡ್ಕೊಂಡಿದ್ದೀರಲ್ಲ ಜ್ಞಾನವನ್ನ ಉಳ್ದವ್ರೆಲ್ಲ, ಅದನ್ನ ನೀವು ಸದ್ಬಳಕೆ ಮಾಡ್ಕೊಂಡಿದ್ದೀರಾ? ಮಾನಸಿಕವಾಗಿ ನೆಮ್ಮದಿ ಇಲ್ಲ. ದುಷ್ಟರಿಗೆ ದುಷ್ಟತನವೇ ಸಂತೋಷ ಕೊಡತ್ತೆ, ಗೊತ್ತಾಯ್ತಾ? ಅದಕ್ಕೋಸ್ಕರನೇ ಜ್ಞಾನವನ್ನ ಬಹಳ ಕಡಿಮೆ ಜನರಲ್ಲಿ ಉಳಿಸ್ತಾ ಇದ್ರು ಭಾರತದಲ್ಲಿ. ಬೇರೆ ದೇಶಗಳಲ್ಲೂ ಹಾಗೆ ಕಾಮನ್ ಪೀಪಲ್ ಯಾರು ಹೋಗ್ಬಿಟ್ಟು ವಿದ್ಯಾಭ್ಯಾಸ ಕಲಿತಾ ಕುತ್ಕೊಳ್ತಾ ಇರ್ಲಿಲ್ಲ, ಮೇಲ್ವರ್ಗದವ್ರು ಮಾತ್ರ ಕಲಿತಾ ಇದ್ರು. ಬೇರೆ ದೇಶಗಳಲ್ಲೂ ಕಾಮನ್ ಪೀಪಲ್ ಅನ್ನ ಕೆಳ ದರ್ಜೆಯಲ್ಲೇ ನೋಡ್ತಾ ಇದ್ದಿದ್ದು. ಬ್ರಿಟನ್ ಆಗಿರ್ಬೋದು, ನಾವು ಏನು ಸೂರ್ಯ ಮುಳುಗದ ಸಾಮ್ರಾಜ್ಯ, ಸಂಪೂರ್ಣ ದೇಶವನ್ನ ಜ್ಞಾನವನ್ನ ತುಂಬಿ ಹೋಯ್ತು ಅಂತ ಹೇಳ್ತೀವಲ್ಲ, ಬ್ರಿಟಿಷ್ನವ್ರು ತುಂಬಿದ್ರು ಅಂತ. ಅವರ ದೇಶದಲ್ಲೂ ಕೂಡ ಅವ್ರು ಮಾಡಿ ಬಂದಿದ್ದ ಅದೇ ಕೆಲ್ಸ. ಬಡವರಿಗೆ ವಿದ್ಯಾಭ್ಯಾಸ ಕಲ್ಸಿರೋ ಹಳೆಯ ಸಿನಿಮಾಗಳನ್ನ ನೋಡಿ ನೀವು, ಬ್ರಿಟಿಷ್ನವರು, ಇಂಗ್ಲೆಂಡ್ನವ್ರು ತೆಗ್ದಿರುವಂಥದ್ದು, ಅವರ ಕಾರ್ಟೂನ್ಗಳನ್ನ ನೋಡಿ ಬಡವರನ್ನ ಹೇಗೆ ಟ್ರೀಟ್ ಮಾಡ್ತಾರೆ ಅವರು. ನಮ್ಮ ದೇಶದಲ್ಲಿ ಒಂದು ಹೊಯ್ಕೊಳ್ಳೋದು ಇಲ್ಲ, ನಾವು ಬೆಳೆದು ಬಂದಿರುವಂತದ್ದನ್ನ ನಾವು ಗಮನಿಸ್ಕೊಳ್ಬೇಕು. ಅಂದ್ರೆ ನಾವು ಇವಾಗ ಪ್ರಚಲಿತದಲ್ಲಿ ಓದುವಂತಹ ಸಾಹಿತ್ಯಗಳು ಮಾಡೋದು, ಸಾಹಿತ್ಯದಲ್ಲೂ ಕಳಪೆ, ಸಾಹಿತ್ಯದಲ್ಲಿ ಕಳಪೆ. ನಾಳೆ ಯಾವನೋ ಬೇರೆ ದೇಶದವನು ಇಲ್ಲಿ ಬಂದ್ಬಿಟ್ಟು ನಮ್ಮ ಸಾಹಿತ್ಯವನ್ನ ಅಧ್ಯಯನ ಮಾಡ್ತಾನೆ ಅಂದ್ರೆ, ಯಾವುದೋ ಒಂದು ಕಳಪೆ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಗತ್ತೆ ಅಂತ ಹೇಳಿದ್ರೆ, ಹಿಂದಿನವ್ರು ಮಾಡಿದ್ದೆಲ್ಲ ತೊಳೆದು ಹುಣಸೆ ಹಣ್ಣು ನೀರಲ್ಲಿ ಕಸವನ್ನೆಲ್ಲ ತೆಗೆದುಕೊಂಡು ಹೋಗಿ ಶ್ರೇಷ್ಠತೆಯನ್ನು ಕೊಡ್ತಾ ಇದ್ದಾರೆ ಇವಾಗ ಮಾಡ್ತಾ ಇರೋದಷ್ಟೇ, ಆಯ್ತಾ? ಎಲ್ಲರೂ ದುಡ್ಡು ಕೊಟ್ಟು ಪ್ರಶಸ್ತಿಯನ್ನ ಪಡ್ಕೊಳ್ಳೋ ಅಂಥದ್ದು, ಸನ್ಮಾನಗಳನ್ನ ಗಿಟ್ಟಿಸುವಂಥದ್ದು.
ಆಲೋಚನೆ ಮಾಡಿ. ಬೇರೆಯವರೆಲ್ಲ ಸುಮ್ಮನೆ ಕೂತ್ಬಿಟ್ಟಿದ್ದಾರೆ. ನಿಜವಾಗಿಯೂ ಜ್ಞಾನವನ್ನ ಹೊಂದಿರೋರು, ನಿಜವಾಗಿಯೂ ಪಾಂಡಿತ್ಯವನ್ನ ಗಳಿಸಿರೋರು ಎಲ್ಲ ಸುಮ್ಮನೆ ಕೂತಿದ್ದಾರೆ. ಯಾಕೆ ಹೇಳಿ? ಅವರಿಗೆಲ್ಲ ಅವಕಾಶ ಇಲ್ಲ. ಈಗ ಹನುಮಂತನಿಗೆ ಹೋಗಿ ಪ್ರಶಸ್ತಿ ಕೊಟ್ರಲ್ಲ, ಅವನಿಗೆ 3-4 ಕಾನ್ಸರ್ಟಲ್ಲಿ ಎಲ್ಲ ದೊಡ್ಡ ದೊಡ್ಡ ಚಾನಲ್ಗಳವರೆಲ್ಲ ಕರ್ಸೋದು, ಅವನಿಗೆ ಟ್ರಾಫಿ ಕೊಡ್ಸೋದು. ನನ್ಗೆ ಇಲ್ಲೇನೋ ಒಂದು ಗಿಮಿಕ್ ಅನ್ಸುತ್ತೆ, ಪಾಪ ದುಡ್ಡೇ ಕೊಡದೆ ಇವ್ರು ಸುಮ್ಮನೆ ಕರ್ಸಿ ಇವ್ರ ಕಾರ್ಯಕ್ರಮ ಮಾಡಿಬಿಟ್ಟು ಒಳ್ಳೆ ದುಡ್ಡು ಚಾನಲ್ನವ್ರು ಹೊಡಿತಾ ಇದ್ದಾರಾ ಅಂತ ಹೇಳ್ಬಿಟ್ಟು ಅಲ್ವಾ? 50 ಲಕ್ಷ ಅಂತೇಳಿ 32 ಲಕ್ಷ ಸಿಕ್ತು ಅಂತ ಹೇಳ್ತಾ ಇದ್ರು. ಅವನಿಗೆಲ್ಲ 1 ಲಕ್ಷ, ಒಂದು 10 ಲಕ್ಷ ಕೊಟ್ಟು ನೀನ್ ಬಂದಿದ್ದಕ್ಕಪ್ಪ ಅನ್ಕೊಂಡು ಉಳ್ದಿದ್ದೆಲ್ಲ ಇವರೇ ಇಟ್ಕೊಂಡಿದ್ರು, ಇಟ್ಕೊಂಡಿರೋದು. ನಾವು ಈಗ AI ಥರನೇ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನ ಬಳಸ್ಕೊಂಡು ಮಾತನಾಡ್ಲಿಕ್ಕೆ ಹೋದ್ರೆ ಇಂಥದ್ದೆಲ್ಲ ನಾವು ಚರ್ಚೆ ಮಾಡ್ಬೇಕಾಗತ್ತೆ ಅಲ್ವಾ? ಹಾಗೆ ದುಷ್ಟರು ನೋಡಿ ಎಂತೆಂಥ ಹೀನ ಕೆಲಸ, ಜ್ಞಾನ ಸಿಕ್ಕಿದೆ, ಅದನ್ನ ಸದುಪಯೋಗ ಪಡ್ಕೊಂಡು ದೇಶವನ್ನ ಉದ್ಧಾರ ಮಾಡೋದು, ಪ್ರಪಂಚಕ್ಕೆ ನಮ್ಮ ಘನತೆಯನ್ನ ಸಾರುವ ಕೆಲಸ ಮಾಡ್ಬೇಕು. ಏನ್ ಮಾಡ್ತಾ ಇದ್ದಾರೆ ಎಲ್ರು? ಜ್ಞಾನವನ್ನ ಪಡ್ಕೊಂಡು ದುಷ್ಟರಿಗೆ ಯಾವತ್ತು ಜ್ಞಾನ ಕೊಡಬಾರ್ದು. ಇದನ್ನೇ ಗಮನದಲ್ಲೇ ಇಟ್ಕೊಂಡು ಒಬ್ಬ ಹಿಂದಿನ ಕಾಲದಲ್ಲಿ ಒಬ್ಬ ಶಿಷ್ಯ ಅಂತ ಹೇಳಿದ್ರೆ, ನೀವು ಇವಾಗೆಲ್ಲ CET ಪರೀಕ್ಷೆ ಪಾಸ್ ಮಾಡ್ತೀರಲ್ಲ, ಅದೇ ರೀತಿ ಗುರುಕುಲದಲ್ಲಿ ಶಿಕ್ಷಣ ಕಲಿಬೇಕು ಅಂತ ಹೇಳಿದ್ರೆ ಅವನು ಅಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸಿ ನಿಂತು ಗೆದ್ದಾಗ ಮಾತ್ರ ಅವನಿಗೆ ಶಿಕ್ಷಣ ಸಿಗ್ತಾ ಇತ್ತು. ಆ ರೀತಿ ಇರುವಂತಹದ್ದು ಭಾರತದಲ್ಲಿ ಮಾತ್ರ. ನಾವೆಲ್ಲ ಭಾರತದವರು ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು ಅಂತ ಇದ್ದೀವಿ. ಮಾಡಿರೋದು ಏನೇ ಇದ್ರೂ ಇವತ್ತಿನ ಜ್ಞಾನವನ್ನ ನಾವು ಪಡ್ಕೊಂಡು ಇಷ್ಟು ಸಮೃದ್ಧವಾಗಿ ಜೀವನ ಮಾಡ್ತಿದ್ದೀವಿ ಅಂದ್ರೆ ಎಲ್ಲ ಅವರ ಕೊಡುಗೆಗಳಾಗಿರುತ್ತೆ, ಹಳೆಯ ನಮ್ಮ ಧರ್ಮದ ಕೊಡುಗೆಗಳಾಗಿರತ್ತೆ. ಅದನ್ನ ನಾವು ಗಮನದಲ್ಲಿ ಇಟ್ಕೊಳ್ಳಲ್ಲ. ಆಯಾಯ ಕಾಲಘಟ್ಟಗಳಲ್ಲಿ ಆಯಾಯ ಋಷಿ ಮುನಿಗಳು ಸೇರಿಸ್ತಾ ಆಯಾಯ ಸಂದರ್ಭಕ್ಕೆ ಬದಲಾವಣೆಗಳನ್ನು ತಂದ್ಕೊಳ್ತಾ ತಂದ್ಕೊಳ್ತಾ ಇವತ್ತಿನ ದಿನದ ತನಕ ಬಂದಿದ್ದೇವೆ. ನಮ್ಮ ಹಿಂದೂ ಸಮಾಜ ಇವತ್ತು ಈ ರೀತಿ ಬದಲಾವಣೆ ಆಗಿದೆ ಅಂದ್ರೆ ಅಂದಿನಿಂದ ಇಂದಿನವರೆಗೂ ನಡೆದುಕೊಂಡು ಬಂದಿರುವಂತಹ ದಾರಿ ಹಿಂದೂ ಧರ್ಮದ ಚಲನೆ ಅಂತ ಹೇಳ್ಬೋದು ಇದನ್ನ. ನಾವು ಹಿಂದೂ ಧರ್ಮವನ್ನ ಹೇಳೋದೇ ಯಾವುದೇ ಧರ್ಮ ಒಬ್ಬ ವ್ಯಕ್ತಿಯಿಂದ ಆಗಿದ್ದು ಅಂತ ಅಲ್ಲ, ಚಲನೆ ಅಂತ ಹೇಳಿ ಹೇಳ್ಕೊಳ್ತೇವೆ. ನಾನು AI ಬಗ್ಗೆ ಯಾಕೆ ಹೇಳ್ದೆ ಗೊತ್ತಾ? ಜ್ಞಾನದ ತುತ್ತ ತುದಿ ಇವಾಗ ನಾವು AI ಅಲ್ಲಿರೋದು. ಆ AI ಬರ್ಲಿಕ್ಕೆ ನಾವು ಕಾರಣ ಮೂಲ ಇರುವಂತದ್ದೆಲ್ಲಿ? ಅ ಎನ್ನುವ ಅಕ್ಷರ ಪ್ರಾರಂಭವಾಗಿದ್ದ ಕ್ಷಣದಿಂದ, ಎ ಎನ್ನುವ ಅಕ್ಷರ ಪ್ರಾರಂಭವಾದ ಕ್ಷಣದಿಂದ ಈಗ AI ಆಗಿರುವ ಸಮಯಕ್ಕೆ ನಾವು ಬಂದಾಗ ಹಿಂದಿನಿಂದ ಜ್ಞಾನ ಅನ್ನುವಂಥದ್ದು ಹೇಗೆ ನಡ್ಕೊಂಡು ಬಂತು, ಆವಾಗಿನ ಕಾಲದಲ್ಲೂ ದುರ್ಬಳಕೆ ಆಯಿತು, ರಾಕ್ಷಸರ ಸಂಹಾರ ಆಯಿತು. ಇವಾಗಿನ ಕಾಲದಲ್ಲೂ ದುರ್ಬಳಕೆ ಆದ್ರೆ ರಾಕ್ಷಸರ ಸಂಹಾರ ಇವಾಗ ಇನ್ನು ಮಾಡುವ ಸ್ಥಿತಿಗೆ ಬಂದು ನಿಲ್ಲತ್ತೆ. ಆವಾಗ ಧರ್ಮದ ಹೆಸರಲ್ಲಿ ರಾಜರು ನ್ಯಾಯ ನೀತಿ ಅಥವಾ ಹೋರಾಟಗಳು, ಯುದ್ಧಗಳಾಗಿ ಕೊಲೆಗಳು, ಹತ್ಯೆಯನ್ನ ಮಾಡಲಾಗ್ತಾ ಇತ್ತು. ಇನ್ನು ಮೇಲೆ ಇವೆಲ್ಲದಕ್ಕೂ ಕಾನೂನು, ಎಲ್ಲರೂ ಹೇಳ್ತಾರಲ್ಲ, ಧರ್ಮ ನಂಬೇಕಾ ಕಾನೂನನ್ನು ನಂಬೇಕಾ ಅಂತ. ಈ ಕಾನೂನೇ ಮಾಡ್ಬೇಕು. ಕಾನೂನು ಏನ್ ಗೊತ್ತಾ, ಹತ್ತಾರು ಸಮಸ್ಯೆಗಳಾಗೋ ತನಕ ಸುಮ್ಮನೆ ಹಿಂಗ್ ನೋಡ್ತಾ ಇರತ್ತೆ, ನನಗ್ ಕೇಸ್ ಬಂತಾ, ನನಗ್ ಕೇಸ್ ಬಂತಾ ಅಂತ. ಧರ್ಮ ಅನ್ನೋದು ಮನಸ್ಸಲ್ಲಿರೋದ್ರಿಂದ, ಜಾಗೃತಿಯಾಗಿರೋದ್ರಿಂದ ಹಿಂದಿನ ಕಾಲದಲ್ಲಿ ತಪ್ಪು ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇರ್ಲಿಲ್ಲ ಅಲ್ವಾ? ತಪ್ಪು ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇರ್ಲಿಲ್ಲ. ಯಾರೋ ತುಂಬಾ ಅತಿ ದುಷ್ಟ ವ್ಯಕ್ತಿ ಮಾತ್ರ ಅಂತಹ ಕೆಲಸಗಳನ್ನ ಮಾಡ್ತಾ ಇದ್ರು. ಬೆರಳೆಣಿಕೆಯಲ್ಲಿದ್ರು ದುಷ್ಟರು. ನಿಧಾನ ನಿಧಾನ ದಿನಗಳು ಜಾಸ್ತಿ ಬೆಳೆದು ಬರ್ತಾ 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 ದುಷ್ಟರ ಸಂಖ್ಯೆ ಜಾಸ್ತಿ ಆಗಿರುವಂಥದ್ದು. ಇವಾಗ ವಿಪರೀತ ಜ್ಞಾನ ಎನ್ನುವುದು ಮೇಲಕ್ಕೆ ಹೋದಷ್ಟು ದುಷ್ಟತನ ಅನ್ನುವಂಥದ್ದು ಅಷ್ಟೇ ಪ್ರಮಾಣದಲ್ಲಿ ಬೆಳ್ಕೊಂಡು ಬರತ್ತೆ. ಇದನ್ನ ಸ್ವಾಮೀಜಿಗಳೆಲ್ಲ ಜಾಗೃತೆಯಾಗಿ ಜನರಿಗೆ ಮುಟ್ಟಿಸ್ಬೇಕು. ನಾನೀಗ ಸ್ವಾಮೀಜಿ ಅನ್ನಲ್ಲ ಅಲ್ಲ, ಸಾಧ್ವಿನಿ ಸಾಧ್ವಿನಿ ಆಗಿದ್ದೀನಿ ಅಂತ ಹೇಳ. ಸಾಧ್ವಿನಿಯ ಪಟ್ಟ ಹೊತ್ಕೊಂಡು ಈಗ ನಮ್ಮ ಕೆಲಸ ಏನೋ ತೊಳೆಯೋದು. ಏನನ್ನ? ಸಮಾಜದ ದುಷ್ಟ ವಿಚಾರಗಳನ್ನ ತೊಳೆಯುವ ಕೆಲಸ ಮಾಡುವ ಕೆಲಸ ಇವತ್ತು ಕೈಗೊಂಡಿರುವಂಥದ್ದು. ಇದು ಆಗ್ಬೇಕು. ನಮ್ಮನ್ನ ನಾವು ಫಿಲ್ಟರ್ ಮಾಡ್ಕೊಳ್ಳೋದು, ನಮ್ಮ ಸುತ್ತಲಿರುವಂತಹ ವಿಷಯಗಳನ್ನ, ವಿಷವನ್ನ ದೂರ ಇಟ್ಟು ವಿಷಯವನ್ನ ಸಮರ್ಪಕವಾಗಿ ಬಳಸ್ಕೊಳ್ಳಿಕ್ಕೆ ಅನುಕೂಲ ಮಾಡುವ ಕೆಲಸವೇ ನಿಜವಾಗಿರುವಂತಹ ವ್ಯಕ್ತಿಗಳು ಮಾಡಬೇಕಾಗಿದೆ ಇಂದಿನ ಸಮಾಜದಲ್ಲಿ. ಕೊನೆ ಪಕ್ಷ ನಮ್ಮ ಕಣ್ಣಿಗೆ ಕಂಡಿರೋದು, ನಮ್ಮ ಕಣ್ಣಿಗೆ ಕಂಡಿರೋದನ್ನ ಆದ್ರೂ ನಾವು ಬಗೆಹರಿಸುವ ಅಥವಾ ವಿಷಯನ್ನ ಪ್ರಸ್ತಾಪ ಮಾಡುವ ಚಾಕ್ಯತೆ ಮತ್ತೆ ನಮ್ಮ ಯುಕ್ತಿ, ಭಕ್ತಿ, ಶಕ್ತಿಯನ್ನ ಬಳಸ್ಕೊಳ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಒಂದು ಗಾದೆ ಹೇಳ್ತಾರಲ್ಲ, ಯಾರು ಬಹಳ ದೊಡ್ಡ ದೊಡ್ಡ ಜನರೆಲ್ಲ ಹೇಳಿದ್ದಾರೆ, ನಿಜವಾಗಿಯೂ ಮಾತನಾಡ್ಬೇಕಾದವರು ಮೌನವಾಗಿದ್ದಾಗ ಬೇರೆಯವರೆಲ್ಲ ಏನ್ ಹೇಳ್ತಾರೆ, ಬೇರೆಯವರೆಲ್ಲ ಬೇಡದೆ ಇರೋದೆಲ್ಲ ಮಾತನಾಡಿ, ಬೇಡದೆ ಇರೋದೆಲ್ಲ ಮಾಡಿ ಸಮಾಜವನ್ನ ಹದಗೆಡಿಸ್ತಾರೆ. ಕೊನೆ ಪಕ್ಷ ಸ್ವಲ್ಪ ಸ್ವಲ್ಪ ಆದ್ರೂ ನಾವು ಮಾತಾಡೋಣ ಅಂತ ಗೊತ್ತಿರೋದನ್ನ, ಕಂಡಿರೋದನ್ನ, ಕೇಳಿರೋದನ್ನ, ಈಗ ನಡೀತಾ ಇರೋದು ಲೈವಲ್ಲಿ ಎಲ್ಲವನ್ನ ಗಮನಿಸ್ಬಿಟ್ಟು ಆಯಾ ಆಯಾ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆ ಕೊಟ್ರೆ ದುಷ್ಟತನ ಮಾಡುವವರ ಗಮನಕ್ಕೆ, ಓ ನಾವು ಮಾಡಿರೋದು ಇತರರಿಗೂ ಗೊತ್ತಾಗತ್ತೆ, ಕೊನೆಗೆ ಗೊತ್ತಾದ್ರೆ ನಮ್ಮ ಮರ್ಯಾದೆ ಹೋಗತ್ತೆ ಎನ್ನೋದು ಕೂಡ ಸ್ವಲ್ಪ ಗಮನದಲ್ಲಿಟ್ಕೊಳ್ತಾರೆ ಅಲ್ವಾ? ಅಥವಾ ಅಂತಹ ಕೆಲಸಗಳನ್ನ ಮಾಡುವವರನ್ನ ಗುರುತಿಸಿ ಜನರು ದೂರ ಇಡೋದನ್ನ ನೋಡ್ತಾರೆ. ಅಥವಾ ಅದಕ್ಕೆ ಪರಿಹಾರವನ್ನ ಹೇಗೆ ಕಂಡುಕೊಳ್ಬೇಕು, ಹೇಗೆ ಕಾನೂನು ಕ್ರಮ ತರಬೇಕು ಅನ್ನೋದನ್ನ ಒಂದು 100 ಜನ ಕೂಗಿದಾಗ ಒಂದಾದ್ರೂ ಕರೆ ಅಪೀಲಾಗಿ ಹೋಗುತ್ತೆ ಸರ್ಕಾರದ ಗಮನಕ್ಕೋ ಅಥವಾ ಕಾನೂನಿನ ಗಮನಕ್ಕೋ ಅನ್ನೋದು ಮುಖ್ಯವಾಗತ್ತೆ. ಆದ್ರಿಂದ ಇಂತಹ ಸ್ವರಗಳು ಇನ್ನಷ್ಟು ಹೆಚ್ಚಬೇಕು. ಬಹಳಷ್ಟು ಜನ ಇಂತಹ ವಿಷಯಗಳನ್ನ ಸ್ಪಷ್ಟವಾಗಿ ಸಮಾಜಕ್ಕೆ ತಿಳಿಸುವ ಕೆಲಸ ಮಾಡಿದ್ರೆ, ಘಂಟಾಘೋಷವಾಗಿ ಹೇಳಿದ್ರೆ ಸಮಾಜದ ದುಷ್ಟಶಕ್ತಿಗಳನ್ನ ನಿಗ್ರಹಿಸುವ ಕೆಲಸ ಆದ್ರೂ ಸ್ವಲ್ಪ ಪ್ರಮಾಣದಲ್ಲಿ ಆಗತ್ತೆ ಅನ್ನೋದು ನನ್ನ ಮನಸ್ಸಿನ ಅನಿಸಿಕೆ. ಈ ದಿನ ನಿಮ್ ಜೊತೆಗೆ ಹಂಚ್ಕೊಂಡಿದ್ದೇನೆ. AI ಎನ್ನುವುದು ಎ ಅಕ್ಷರ ಪ್ರಾರಂಭವಾಗಿರೋದ್ರಿಂದ ಝಡ್ ತನಕ ಏನು ಜ್ಞಾನ ಬಂತಲ್ಲ, ಅಲ್ಲಿಯ ತನಕಲೂ ಜ್ಞಾನ ಎನ್ನುವುದು ದುಷ್ಟರ ಕೈಗೆ ಸಿಗಬಾರದು ಎನ್ನೋದನ್ನ ನಾನು ಈ ದಿನ ನಿಮ್ಗೆ ತಿಳಿಸಿ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿರುವುದು. ಹೌದಾ ಅಲ್ವಾ? ನೀವೇ ಗಮನಿಸಿ, ಇದನ್ನ ನೀವೇ ಗಮನಿಸಿ, ನೀವೇ ಆಲೋಚನೆ ಮಾಡಿ, ನಿಮ್ಮ ಚಿಂತನೆಗೆ ನಾನು ಬಿಡೋದು. ಅಶ್ವಿನಿಯ ಕೆಲಸ ಏನು? ನಿಮ್ಮ ಚಿಂತನೆಗೆ ಬಿಡೋದು. ಮತ್ತೆ ಪರಿಹಾರ ಕೂಡ ಇಲ್ಲೇ ಇದೆ. ಯಾವುದು? ನಮ್ಮ ಆಯ್ಕೆ ಉತ್ತಮವಾಗಿರೋದಾಗ್ಬೇಕು ಅನ್ನೋದೇ ಎಲ್ಲದರ ಮಾತಿನ ಕೊನೆಯ ಪರಿಹಾರ ಆಗಿರತ್ತೆ ಅಲ್ವಾ? ಸರಿ, ಇಂದಿನ ಈ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತೇನೆ. ಇವತ್ತು ಯಾರು ಜಾಯಿನ್ ಆಗಿಲ್ಲ, ಎಲ್ಲರೂ ರವಿವಾರದ ಮಜೆಯಲ್ಲಿ, ರಜೆಯ ಮಜೆಯಲ್ಲಿ ಇದ್ದೀರಾ ಅಂತ ಅನ್ಕೊಳ್ತೇನೆ. ನಿದ್ದೆ ಮಾಡಿದವರಿಗೂ ಈ ಸಮಯದಲ್ಲಿ ಮಧ್ಯಾಹ್ನದ ರಾತ್ರಿ, ಈ ಮಧ್ಯಾಹ್ನದ ನಿದ್ದೆಗೆ ಶುಭವಾಗ್ಲಿ. ಆಮೇಲೆ ತಿರುಗಾಡ್ಲಿಕ್ಕೆ ಹೋದವರಿಗೆ ಅವರಿಗೂ ಶುಭವಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ನಗನಗ್ತಾ ಇರಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ ಇಂದಿನ ಈ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಖಂಡಿತವಾಗಿಯೂ ಇಂತಹ ವಿಷಯಗಳನ್ನ, ಇಂತಹ ವಿಚಾರಗಳನ್ನ ಹೆಚ್ಚು ಹೆಚ್ಚು ಮನಸ್ಸಿನ ಒಳಗಡೆ ತೆಗೆದುಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ನಾವು ಇದನ್ನ ಮನೆಯಲ್ಲಿ ಒಂದು ಸ್ವಲ್ಪ ಆದ್ರೂ ಮಾತನಾಡಿದ್ರೆ ಮಕ್ಕಳಿಗೆ ತಪ್ಪು ಮಾಡಬಾರ್ದು ಅನ್ನೋದು ಜ್ಞಾನಕ್ಕೆ ಇರತ್ತೆ. ನಾವು ಮಕ್ಕಳ ಜೊತೆಗೆ ಯಾವಾಗ್ಲೂ ಇರೋದಿಲ್ಲ. ಮಕ್ಕಳಿಗೆ ಒಳ್ಳೆಯದರ ಗಾಳಿಯನ್ನ ಬೀಸ್ತಾ ಇದ್ರೆ ತಂಗಾಳಿ ಒಳ್ಳೇದಾಗಿ ಬೀಸಲಿ, ಮೆದುಳು, ಕಣ್ಣು, ಕಿವಿ, ಮೂಗು, ಬಾಯಿ ಒಳ್ಳೆಯದನ್ನೇ ಹುಡುಕುವ ಕಡೆಗೆ ಮಕ್ಕಳ ಮನಸ್ಸು ಜಾರ್ಬೇಕು. ಆದ್ರಿಂದ ಮನೆಯೊಳಗಡೆ ಒಳ್ಳೆಯ ವಿಷಯಗಳನ್ನ ಪ್ರಸ್ತಾಪ ಮಾಡಿ, AI ಮಾಡಿರುವಂತಹ ಕಿತಾಪತಿಗಳನ್ನ ತೋರಿಸಿ, ಓ ಇಂಥದ್ ಮಾಡ್ಬಿಟ್ಟ ಇವನಿಗೆ ದುಡ್ಡು ಜಾಸ್ತಿ ಆಯ್ತಾ, ಹಾಗಾದ್ರೆ ಮಗನೇ ನೀನು ಒಂದ್ ಮಾಡು ಮಗನೇ, ಇಂಥದ್ದು ಎಲ್ಲಾದ್ರೂ ಸಿಗತ್ತ ನೋಡು, ದುಡ್ಡು ಮಾಡೋಣ. ಬೇಡ, 1 ರೂಪಾಯಿ ಕಡಿಮೆ ತಿಂದ್ರು, 1 ರೂಪಾಯಿ ಕಡಿಮೆ ಸಂಪಾದನೆ ಮಾಡಿದ್ರು, ಒಂದು ತುತ್ತು ಕಡಿಮೆ ತಿಂದ್ರುನು ಮನುಷ್ಯನಿಗೆ ನೆಮ್ಮದಿ ಮುಖ್ಯ. ಮರಣ ಕಾಲದಲ್ಲಿ ಕೊನೆಯ ಗಳಿಗೆಯಲ್ಲಿ ನಮಗೆ ನಾವು ಮಾಡಿರುವಂತಹ ಒಳ್ಳೆಯ ಕೆಲಸಗಳು ನೆನಪಾಗ್ಬೇಕು. ನಾವು ಮಾಡಿರುವ ಕೆಟ್ಟ ಕೆಲಸಗಳು ದೊಡ್ಡದಾಗಿ ನೆನಪಾಗ್ಬಾರ್ದು, ಕಣ್ಣಲ್ಲಿ ನೀರ್ ಬರತ್ತೆ. ಆದ್ರೆ ನಾವು ಒಳ್ಳೆಯ ಕೆಲಸ ಮಾಡಿ ಸಾವನ್ನ ಅಪ್ಪುವ ಕ್ಷಣದಲ್ಲಿ ಕಣ್ಣಲ್ಲಿ ನಗು ಬರತ್ತೆ. ಸಾಯ್ಬೇಕಾದ್ರೆ ನಮ್ಮ ಕಣ್ಣು ನಗ್ತಾ ಇರ್ಬೇಕು. ಎಷ್ಟೋ ವಿಕಾರವಾಗಿರುವಂತಹ ಕಣ್ಣುಗಳು ಏನೋ ಒಂದು ದುಷ್ಟತನ ಮಾಡಿದಾಗಲೇ ಅಂತಹ ಒಂದು ಕ್ರೌರ್ಯವನ್ನ ಕಣ್ಣಿನ ಮೂಲಕ ಸೂಸಿ ಹೋಗುವ ಕೆಲಸಗಳನ್ನ ಯಾವತ್ತೂ ನಮ್ಮ ಸಾವಿನ ಮೂಲಕ ನಾವು ಮಾಡ್ಕೊಳ್ಬಾರ್ದು ಎನ್ನುವುದು ಇಂದಿನ ವಿಷಯ. ಜಾಸ್ತಿ ಆಯ್ತು ಎಳೆದದ್ದು, ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಬರ್ತೇನೆ. ಅಲ್ಲಿ ತನಕ ಶುಭವಾಗಲಿ, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಯಾರಿಗಾದ್ರೂ ಬೇಸರ ಆದ್ರೆ ಮೊದಲು ಕ್ಷಮಿಸಿ. ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ಜನರಿಗೆ ನೋವಾಗ್ಬೋದು ಕೆಲವೊಂದು ವಿಷಯಗಳು ನೇರವಾಗಿ ಖಾರವಾಗಿ ಹೇಳಬೇಕಾದ್ರೆ ಅಲ್ವಾ? ಆದ್ರೆ ಯಾರಾದ್ರೂ ಒಬ್ರು ಸರಿಯಾಗಿ ಹೇಳೋರು ಬೇಕಲ್ಲ, ಇಲ್ಲ ಅಂತ ಹೇಳಿದ್ರೆ ತಲೆಗೆ ಹೋಗಲ್ಲ. <laughs>